ಪಾಕಿಸ್ತಾನದಲ್ಲಿರುವ ಉಗ್ರರ ಕ್ಯಾಂಪ್ಗಳ ಮೇಲೆ ನಾವು ದಾಳಿ ಮಾಡಲು ಸನ್ನದ್ಧರಾಗಿ ನಿಂತಿದ್ದೇವೆ. ಅದಕ್ಕೆ ಸರಿಯಾದ ಸಮಯವನ್ನ ನಾವು ಕಾಯುತ್ತಿದ್ದೇವೆ. ಈ ರೀತಿ ಹೇಳಿರುವುದು ಭಾರತೀಯ ಭೂಸೇನೆಯ ಮುಖ್ಯಸ್ಥ ಸುರೇಂದ್ರ ಸಿಂಗ್ ಮಹಾಲ್. ಹೌದು, ನಿನ್ನೆ ನಡೆದ ಭೂ, ವಾಯು ಮತ್ತು ನೌಕಾಸೇನೆಯ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಸುರೇಂದ್ರ ಸಿಂಗ್ ಮಹಾನ್ ಅವರು ಹಲವು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಅಲ್ಲದೆ ಅವರ ಹೇಳಿಕೆಗಳನ್ನ ಕೇಳಿದರೆ ಉಗ್ರರ ಎದೆಯಲ್ಲಿ ನಡುಕ ಬರುವುದಂತೂ ಸತ್ಯ. ಹಾಗಿದ್ರೆ ಅವರು ಯಾವ ರೀತಿಯ ಹೇಳಿಕೆಗಳನ್ನ ಉಗ್ರರ ವಿರುದ್ಧ ನೀಡಿದ್ದಾರೆ ಎಂಬುದನ್ನ ನೀವೇ ಕೇಳಿ.
जो है काउंटर टेररिज्म, हमारा लड़ाई जो है टेररिज्म के साथ है। तो जब तक अ, पाकिस्तान जो है इसको इस तरह से सपोर्ट करता रहेगा, हम उनके जितने भी टेररिस्ट कैंप और जितने भी उसके ट्रेनिंग एरियाज हैं उनको हम टारगेट करने के लिए तैयार हैं। तो हालांकि चौदह फरवरी के बाद सीज फायर वायलेशंस काफ़ी बढ़ गई है और पिछले दो दिनों में कम से कम पैंतीस सीज फायर वायलेशंस हुए हैं, लेकिन हम जो है उसका उसी हूबहू उसी प्रकार से उसका जवाब दे रहे हैं। As we said that, uh, you know, your question, as we said that he has targeted our military installa- installations. As I mentioned, he's targeted military targets, and therefore the escalation has actually been done by him. So we are prepared, as I told you, we are ready. If he is provokes us any further, we are prepared for any contingency that is like.
ಹೌದು, ಭಾರತವು ಪಾಕಿಸ್ತಾನದಲ್ಲಿನ ಉಗ್ರರ ನೆಲೆಗಳನ್ನ ಹೊಡೆದು ಉರುಳಿಸಿದರ ಪರಿಣಾಮ ಪಾಕಿಸ್ತಾನ ಸೇನೆಯು ಭಾರತದ ಮಿಲಿಟರಿಗಳನ್ನ ಟಾರ್ಗೆಟ್ ಮಾಡಿ ದಾಳಿಯನ್ನ ನಡೆಸಿದೆ. ಅದನ್ನ ಎದುರಿಸಲು ನಾವು ಸನ್ನದ್ಧರಾಗಿದ್ದೇವೆ. ಪಾಕಿಸ್ತಾನವು ಹಲವು ಬಾರಿ ಕದನ ವಿರಾಮವನ್ನ ಉಲ್ಲಂಘಿಸಿದೆ. ಇದಕ್ಕೆ ನಾವು ತಕ್ಕ ಪ್ರತ್ಯುತ್ತರವನ್ನ ನೀಡುತ್ತೇವೆ. ಅಲ್ಲದೆ ಉಗ್ರಗಾಮಿಗಳ ವಿರುದ್ಧ ಯುದ್ಧ ಈಗಾಗಲೇ ಪ್ರಾರಂಭವಾಗಿದೆ. ಅದನ್ನು ಕೈಬಿಡುವ ಪ್ರಶ್ನೆಯೇ ಇಲ್ಲ. ಉಗ್ರರ ವಿರುದ್ಧ ಯುದ್ಧದಲ್ಲಿ ಉಗ್ರರಿಗೆ ತಕ್ಕ ಪಾಠವನ್ನ ಕಲಿಸಲು ನಾವು ಸದಾ ಸಿದ್ಧರಿದ್ದೇವೆ ಎಂಬ ಹೇಳಿಕೆಯನ್ನ ನೀಡುವುದರ ಮೂಲಕ ಪಾಕಿಸ್ತಾನದ ಉಗ್ರರಲ್ಲಿ ಭಾರತೀಯ ಸೇನೆ ನಡುಕವನ್ನ ಹುಟ್ಟಿಸಿದೆ.